ಏನು ಅಂತಂದ್ರೆ ಬಹಳ ಚಂದ ಬರೆದಾರ. ಭಕ್ತಿಗೆ ನೀನ್ ತಾನೊಲಿದ ಭಗವಂತ, ಭಕ್ತಿಗೆ ಒಲಿ ತಾನೊಲಿದ. ಲಕ್ಷ್ಮೀದೇವಿ ಪರಮಾತ್ಮ, that is ಗುರು. ಆ ಗುರು ಎದಕ್ಕೆ ಒಲಿತಾನ, ಎದಕ್ಕೆ ಪ್ರೇಮ ಆಗತಾನ ಅಂತಕ್ಕಂಥ ಮಾತನ್ನ ಇಲ್ಲಿ ಮಹಾತ್ಮರು ಹೇಳ್ತಾರ. ಅದಕ್ಕೆ ನಮ್ಮ ಬಾಣಾಗಲಿ, ಬಂಗಾರ ಆಗಲಿ, ಆಭರಣಾದಿಗಳಾಗಲಿ, ವೇಷಗಳಾಗಲಿ, ಇದಕ್ಕೆ ಪರಮಾತ್ಮ ಸದ್ಗುರುನಾಥ ದೇವಿ ಒಲಿಯಂಗಿಲ್ಲ. ಹಾಗಾದ್ರೆ ನಮ್ಮಲ್ಲಿ ನಿಜವಾದ ಒಂದು ಭಕ್ತಿ ಇತ್ತು ಅಂತಂದ್ರೆ, ಭಕ್ತಿ ಮೀನ್ಸ್ ಭಕ್ತಿ ಅಂತಂದ್ರೆ that is ಪ್ರೇಮ ಅಂತ ಬರೆದ್ರು. ಭಕ್ತಿ ನಿಜಗುಂಡ್ರೆ ಬರೀತಾರ ಒಂದು ಮಾತನ್ನು, ಏನ? ಆವ ಕಾಲದಳು ಬಳಿಕಾವ ದೇಶದಳು ಬೀರಾವ ವಸ್ತುವಿನಳು ವೆಡೆ ವೆರೆರತಿ ಮಮತೆ, ಆವ ಪರಿಯಳು ತನ್ನ ಮೇಲಿರುಪದಂತೆ ಗುರು ದೇವತೆಯೋಳು ಅನರಾಗವಿಹುದೇ ನಿಜ ಭಕ್ತಿ ಅಂತ ತಿಳ್ಕೊಂಡು ಮಹಾತ್ಮರು ಬರ್ದಾರ. ಭಕ್ತಿ ಅಂತಂದ್ರೆ ಆ 9 ಪ್ರಕಾರದ ಭಕ್ತಿಗಳನ್ನು ಬರ್ದಾರ. ಆ 9 ಪ್ರಕಾರದ ಭಕ್ತಿಗಳೆಲ್ಲ ದಿನನಿತ್ಯದಲ್ಲಿ ಆಚರಣೆ ಮಾಡ್ತಕ್ಕಂಥ ಸದ್ಗುರು ಒಂದೊಂದು ಭಕ್ತಿ ಮಾಡಿ ಒಬ್ಬೊಬ್ಬರು ಮುಕ್ತರಾಗ್ಯಾರ. ಅಂಥ ಒಂದು ಮಾತನ್ನ ಇಲ್ಲಿ ಮಹಾತ್ಮರು ನಮಗೇನು ಬೇಕಾಗಿತ್ತು ಅಂದ್ರೆ ನಿಜವಾಗಿಯೂ ಭಕ್ತಿ ಬೇಕಾಗಿತ್ತು. ನಾವು ಭಕ್ತರಾಗಬೇಕಾಗಿತ್ತು. ಯಾರು ಭಕ್ತರಾಗಬೇಕು ಅಂತಂದ್ರೆ ದೇವರ ಭಕ್ತರಾಗಬೇಕು. ಸದ್ಗುರುನಾಥನ ಭಕ್ತರಾಗಬೇಕೇ ವಿನಃ ಇನ್ನೊಬ್ಬರ ಭಕ್ತರಾಗೋದು ಕೊಳ್ಳಂಗಿಲ್ಲ. ಅದಕ್ಕೆ ಆ ದೇವರು ಒಲಿಬೇಕಾಗಿತ್ತು ಅಂತಂದ್ರೆ, ದೇವರು ನಮ್ಮ ಮ್ಯಾಲ ಪ್ರೇಮ ಆಗ್ಬೇಕಾಗಿತ್ತು ಅಂತಂದ್ರೆ ಏನು ಮಾಡಬೇಕು ಅಂತಕ್ಕಂಥ ಮಾತನ್ನ ಮಹಾತ್ಮರು ಬರಲ್ಲ. ಇಲ್ಲಿ ದೇವರು ಅಂದಾಗ ಚೌಡಯ್ಯನವರ ಮಾತನ್ನ ಬರ್ದಾರ. ಎದಕ್ಕೆ ದೇವರು ಅನ್ಬೇಕಂತಕ್ಕಂಥ ಮಾತನ್ನ ಬರ್ದಾರ. ಯಾಕಂದ್ರೆ ಚೌಡಯ್ಯ ಅಂತಕ್ಕಂಥ ನಿಜ ಶರಣ ಒಂದ್ ಸ್ವಲ್ಪ ಮಾತ ಬಿರುಸಿದ್ರು ಸಹಿತ, ಕಠಿಣಿದ್ರು ಸಹಿತ ಅವು ಮೂಡ್ತಕ್ಕಂಥವು. ಯಾವ್ದು ದೇವರು, ಎದಕ್ಕೆ ದೇವರು ಅನ್ನಬೇಕು? ಇಷ್ಟು ಚಂದ ಬರ್ದಾರ ಅವ್ರು. ಏನ್ ಬರ್ದಾರ ಅಂತಂದ್ರೆ, ಪರ್ವತದ ಮೇಲಿನ ಕಾಡಗಲ್ಲನ್ನು ತಂದು, ಎಷ್ಟು ಚಂದ ಬರ್ದಾರ. ಒಂದು ದೊಡ್ಡ ಗುಡ್ಡದ ಮೇಲಿಂದ ಒಂದು ಅಂಕಡಂಕಾಗಿರ್ತಕ್ಕಂಥ ಒಂದು ಕಲ್ಲು ತಗೊಂಡು ಬಂದು ಪರ್ವತದ ಮೇಲಿನ ಕಾಡಗಲ್ಲನ್ನು ತಂದು ಶಂಕರನೆಂದು ಹೆಸರಿಟ್ಟು ಅದಕ್ಕೆ ಏನೋ ಒಂದು ಆಕಾರ ಕೊಟ್ಟ, ದೇವರ ಹೆಸರಂತ ಇಟ್ಟ, ಶಂಕರ ಅಂತ ಹೆಸರಿಟ್ಟ. ಏನಿಟ್ಟಿವಿ? ಹೆಸರಿಟ್ಟ. ಅಷ್ಟಲ್ಲ, ಮೀನ ಮೊಸುಳಿ ಕುಡಿದ ನೀರ ತಂದು, ಮೀನ ಮೊಸುಳಿ ಇನ್ನೂ ಏನೇನು ಬಹಳ ಬರ್ದಾರ, ಕುಡಿದ ನೀರ ತಂದು ಹೊಲದ ಹತ್ತಿ ಗಾಣದೆಣ್ಣೆಯ ದೀಪ ಹಚ್ಚಿ ಬಜಾರದಗಳಿನ ಅಕ್ಕಿ ಬ್ಯಾಳೆ ಬೆಲ್ಲ ತಂದು ಬ್ರಾಹ್ಮಣರನ್ನು ಕರೆಸಿ ನೈವೇದ್ಯ ಮಾಡಿ, ದೇವಾ ಇದು ನಿನಗರ್ಪಿತ ಎಂದು ಅಡ್ಡಡ್ಡ ಬೀಳುವ ಗೊಡ್ಡ ಮೂಳರಿಗೆ ಮೋಕ್ಷವಿಲ್ಲ ಎಂದ ನಮ್ಮ ಅಂಬಿಗರ ಚೌಡಯ್ಯ ಅಂತ ಬರ್ತಾರೆ.
ಇದು ಬಿರ್ಸಾಕದ. ಆದ್ರೂ ಸಹಿತ ಕೂಸು ತಪ್ಪ ಮಾಡುವಾಗ ಕಪಾಳಿಗೆ ಬಡದ್ರನ ಮುಂದೆ ಕೂಸು ಹುಷಾರಾಕೈತೆ ಹೊರತಾಗಿ, ಹಾಗ ಬಿಟ್ರಿ ಅಂತಂದ್ರೆ ಆ ಒಂದೆಲ್ಲೊಂದು ಮಾಡ್ಕೊಟ್ಟು ಹೋಗ್ಬೇಕು. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದ ನೋಡದ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ ಅಂತ ಮಹಾತ್ಮರು. ತಪ್ಪು ಮಾಡಿದಾಗ ಇದು ತಪ್ಪಂತ ಹೇಳಿದಾನ ಯೋಗ್ಯ ಆಕತಿ ಹೊರತಾಗಿ, ಹಾಗ ಬಿಟ್ರಿ ಅಂತಂದ್ರೆ ಕೆಟ್ಟ ಹೋಗತಿ ಅಂತ ಮಹಾತ್ಮದಾರ. ಹೆಂಗ್ ಕೆಡ್ತೈತೆ ಅಂದ್ರೆ ಹಿಂಗ್ ಕೆಡ್ತೈತಿ, ಹೆಂಗ್ ಕೆಡ್ತೈತೆ ಅಂದ್ರೆ ಹಿಂಗ್ ಕೆಡ್ತೈತಿ. ಹೇಳಿಲ್ಲ ಅಂದ್ರೆ, ಇದ್ದದ್ದನ್ನು ಹೇಳಿದ್ರೆ ಕೆಟ್ಟ ಹೋಗೈತಿ. ಅದಕ್ಕೆ ಅವು ಅಂಗಡಿಗೆ ಹೋಗಿದ್ಲ, ತಾಯಿ ಅಂಗಡಿಗೆ ಹೋಗಿದ್ಲು, ಸಣ್ಣ ಮಗ ಬೆಣ್ಣೆತ್ತಿ ಹೋಗಿದ್ದು ಓಡ್ಕೋತ ಬಡತನ. ಅವತ್ತ ತರಬೇಕು, ಕೂಲಿ ಮಾಡಬೇಕು, ಅವತ್ತ ತಿನ್ಬೇಕು ಅಂತ ಪರಿಸ್ಥಿತಿ ಇರ್ತಕ್ಕಂಥ ಬಡತನ ಸ್ಥಿತಿಯಲ್ಲಿ ಇರ್ತಕ್ಕಂಥ ತಾಯಿ ಮಗ ಹೋಗ್ಯವ ನನಗ ಏನಾದ್ರೂ ತಿನ್ನಾಕ ತಿಂಡಿ ಕೊಡು, ಚಾಕ್ಲೇಟ್ ಕೊಡು ಅಂತ ಹುಡುಗಿ ಅಳ್ಳಾಕೈತು. ಅವು ಅಂದ್ಲು, ಅಪ್ಪ ನೋಡಪ್ಪ, ಇವತ್ತು ದುಡದ 5 ರೂಪಾಯಿ ಪಗಾರ ತಂದೇನೆ, 5ರೊಳಗನ ಎಲ್ಲ ನಾವು ಬ್ಯಾಳೆ ಬೆಲ್ಲ ತಗೊಂಡು ಹೋಗಿ ಆಹಾರವನ್ನು ಧಾನ್ಯವನ್ನ ಊಟ ಮಾಡ್ಬೇಕಾಗಿತ್ತು, ನಂತೇನು ರೊಕ್ಕಿಲ್ಲ ಅಂತ ತಿಳ್ಕೊಂಡ ಅವು ಹೇಳಿದ್ಲು. ಆಗ ಮಗು ಅಳತಿತ್ತು, ಕೊಡ್ಲಿಲ್ಲ. ತಿರುಗಿ ಮನೆಗೆ ಬಂದ್ಲು. ಮನೆಗೆ ಬಂದಾಗ ಅವು ಏನೇನು ಸಾಮಾನು ತಯಾರು ಮಾಡಕ್ಕೆ ಅಡ್ಗಿದ. ಹುಡುಗ ಬಂದ, ಯವ್ವ ಅಂದ. ಯಾಕಪ್ಪ ಅಂದ, ಕಣ್ಣು ಮುಚ್ಚಂದ ಹುಡುಗ. ಕಣ್ಣು ಮುಚ್ಚಿದ್ಲು. ಕಣ್ಣು ಮುಚ್ಚಿದ್ಲು. ಯವ್ವ ಬಾಯಿ ತೆಗಿ ಅಂದ ಹುಡುಗ. ಬಾಯಿ ತೆಗದ. ಏನ್ ತಂದಿದ್ದಂದ್ರೆ ಅಂಗಡಿಯಾಗ ತುಡುಗು ಮಾಡ್ಕೊಂಡವ, ಚಾಕ್ಲೇಟ್ ತುಡುಗು ಮಾಡ್ಕೊಂಡು ಬಂದಿದ್ದ ಹುಡುಗ. ಆ ಅಂತ ಬಾಯಿ ತೆಗಿ ಅಂದಾಗ ಅವು ತೆಗೆದ್ಲು, ಬಾಯಾಗ ಚಾಕ್ಲೇಟ್ ಹಾಕಿದ ಹುಡುಗ. ಯವ್ವ ಕಣ್ಣು ತೆಗಿ ಅಂದಾಗ ಕಣ್ಣು ತೆಗೆದ್ಲು. ಹೆಂಗೈತಮ್ಮ ಅಂತ, ಹೆಂಗೈತಿ ಯವ್ವ ಅಂತ ಕೇಳ್ತ ಹುಡುಗ. ಭಾಳ ರುಚಿ ಐತಮ್ಮ. ಅದು ಎಲ್ಲಿ ತಂದಿ ಅಂತ ಅವು ಕೇಳು. ನಿನಗೂ ಗೊತ್ತಾಗ್ಲಿಲ್ಲ, ಅಂಗಡಿಯಾಗೂ ಗೊತ್ತಾಗ್ಲಿಲ್ಲ, ಇದ್ದಾರ ಗೊತ್ತಾಗ್ಲಿಲ್ಲ, ಕೂತಾಗ ಗೊತ್ತಾಗ್ಲಿಲ್ಲ, ಹಂಗ ತುಡುಗು ಮಾಡ್ಕೊಂಡು ಬಂದನಿ ಅಂದ. ಅವ್ರವ್ರು ಏನಂದ್ಲು, ಎಂಥ ಒಳ್ಳೆ ಕೆಲಸ ಮಾಡಿದವು ಅಂತ ಇಷ್ಟ ಅಂದ್ಲು. ಇದರ ಅರ್ಥ ಖುಷಿ ಆಗ್ಲಿಲ್ಲ. ಅರ್ಥ ಆತು ಪಾಡ, ಆಗ್ಲಿಲ್ಲ ಅಂದ್ರೆ ಭಾಷೆ ತಿಳಿದ್ರೆ ಹಿಂಗಾಕೈತ್ರಿ. ಶೇಗುಣಸಿ ಒಬ್ಬ ದಿಲ್ಲಿಗೆ ಹೋಗಿದ್ದತ್ತ, MP ಆಗಿದ್ದತ್ತ, ತೊಡೆದ ನಿಂತು ಊರಿಗೆ ಬಂದ. ಇಲ್ಲ 80 ವರ್ಷದ ಮುದುಕಿ ಅವ್ರವ್ರು ಕೂಡಿ ಆಡಿದವ್ರೆಲ್ಲ ಇದ್ದವ್ರು ಶೇಗುಣಸ್ಯಾಗ. ಆಯ್ತು, ನಮ್ಮ MP ನಮ್ಮ ದೊಡ್ಡ ಮಗ ಬರ್ತಾನ ತಿಳ್ಕೊಂಡು, ಸಾಹೇಬ್ ಬರ್ತಾನ ತಿಳ್ಕೊಂಡು ಮುದುಕಿ ಬಂದು ಹಾದಿ ಮೇಲೆ ನಿಂತಿತ್ತತ್ತ. ನೀವು ಬಂದ್ರ ಸಾಹೇಬ್ ಏನಂದ, ಯಾಕೆವ ಆರಾಮದಿ ಅಂತ ಕೇಳಿದ್ರೆ ಮಾತ ಮುಗಿದು ಹೋಗಿತ್ತು, ಆಕಿಗೆ ತಿಳಿತಿತ್ತು. ಆಕಿನೂ ಅಂತಿದ್ಲು, ಇವೇನಂದ ನೀವು ಯಾಕಂದ್ರೆ ತೊಡೆದ್ರೆ ಈ ಇದ್ರಾಗ ದಿಲ್ಯಾಗ ನಿಂತಾನು. ಏನಂದ ಮುದುಕಿಗೆ, ಅಲ್ಲಿ ಮುದುಕಿ ತಿಳಿಯಾಗಿಲ್ಲಲ್ಲ, ಹಂಗೆ ಹುಡುಗ ತಿಳಿಲಿಲ್ಲ. ಏನಂದ, how are you ಅಂದ್ಲು ಆಕಿ ಇಂಗ್ಲೀಷ್ನಾಗ. ಹೆಂಗದಿ ಅಂತ ಮುದುಕಿ ಅಂದ ನಾವು. How are you ಅಂದ್ರು ಕೂಡಲೇ ಆಕೆ ಅಂದ್ಲು, ಅವನ ಹಾಕಿ ಅಂದ, ಏನು ಹವಾ ಐತೆ ಅಂದ್ಲಿಕ್ಕಿ.
ಹಿಂಗೆ ಪರಿಸ್ಥಿತಿ ಆಕೈತಿ. ಕೂಸಿ ಅವು ಏನಂದ್ಲು, ಏನು ಒಳ್ಳೆ ಕೆಲಸ ಮಾಡಿ ತಮ್ಮ ಅಂದ ಕ್ಷಣಕ್ಕೆ ಕೂಸಿಗೆ ತಿಳಿಲಿಲ್ಲ. ತುಡುಗು ಮಾಡೋದಂದ್ರೆ ಒಳ್ಳೆ ಕೆಲಸ ತಿಳ್ಕೊಂಡು ಹುಡುಗ ತುಡುಗು ಮಾಡಕ್ಕತ್ತ ದೊಡ್ಡ ದೊಡ್ಡ ಬ್ಯಾಂಕ್ಗಳನ್ನು ಹೊಡೆದ, ದರೋಡೆ ಮಾಡಿದ, ಏನೇನು ಮಾಡಿ ಕೊನೆಗೊಮ್ಮೆ ಪೊಲೀಸರ ಕೈಯಾಗ ಸಿಕ್ಕ ಹೋದ, ನ್ಯಾಯಾಲಯಕ್ಕೆ ಕೊಟ್ಟರು. ಇಂಥ ತುಡುಗು ಮಾಡ್ಯಾನಂದ್ರೆ ಇವಂಗ ಪಾಶಿ ಆಗಲಿ ತಿಳ್ಕೊಂಡ ಪಾಶಿ ಶಿಕ್ಷಾ ಆತು. ಕೊನೆಗಿಂತ ದಿನ ಪಾಶಿ ಅಂತ ನಿರ್ಣಯ ಆತು. ಅವಾಗ ಅವ್ರು ಕೇಳಿದ್ರಂತ, ನಿನ್ನ ಕೊನೆ ನಿರ್ಣಯ ಏನಾದ್ರೂ ಒಂದು ಆಸೆ ಐತೇನಪ್ಪ ಅಂತ ಕೇಳ್ತಾರ ದಂಡಿ ಬಂದು ಕೇಳಿದ್ರಂತ, ಏನಾರ ಐತೇನೋ ತೋರ್ಪ, ನಂದೇನಿಲ್ರಿ ಅಂದ. ಮತ್ತೆ ಯಾರು ನಿಮ್ಮವ್ವ ನಿಮ್ಮಪ್ಪ ಯಾರು ಎಲ್ಲ ನನ್ನ ಪಾಲ್ ಸತ್ತಾರಿ ಅಂದ. ಹಂಗ ಅನ್ಬೇಡ, ಏನಾರಿದ್ರೆ ನಾವು ತೀರಿಸ್ತೀವಿ, ನಿನ್ನ ಪ್ರಾಣ ಒಂದು ಬಿಟ್ಟು ಕೇಳ. ಮತ್ತೆ ಕೇಳೋದು ಕೇಳ್ತೀವಿ, ನಾನು ಜೀವ ಕೊಡ್ರಿ ಅಂತಂದ್ರೆ ಕೊಡಂಗಿಲ್ಲ, ನಾವು ಪ್ರಾಣ ಕೊಡಂಗಿಲ್ಲ, ನಿನ್ನ ಪಾಶಿ ಮಾಡವ್ರ. ಇದನ್ನೊಂದು ಬಿಟ್ಟು ಏನು ಕೇಳ್ತೀರಿ ಕೇಳ್ರಿ ಅಂದಾಗ ಆ ಹುಡುಗ ವಿಚಾರ ಮಾಡಿ ಅಂದ, ನಮ್ಮ ಅವ್ವನಟ್ಟು ಕರ್ಕೊಂಡು ಬಂದು ನನಗೆ ಮೂತಿ ತೋರಿಸ್ರಿ ಅಂದ. ಆಯ್ತಪ್ಪ ಅಂದ್ರೆ ಅವ್ರವ್ನ ಕರ್ಕೊಂಡು ಬಂದ್ರೆ ತಂದು ಮುಂದೆ ನಿಂದಿಸ್ರೆ ಇನ್ನೇನು ಒಂದು ತಾಸಿನೊಳಗೆ ಅವ್ನು ಪಾಶಿ ಹಾಕೈತಿ, ಕೊಳ್ಳಿಗೆ ಪಾಶಿ ಬೀಳೋದಕ್ಕೆ. ಅವು ಮುಂದೆ ಒಂದಿತ್ತಲ ಮಗ ಹೆಚ್ಚಿಗೆ ನಿತ್ತಾನ. ಅವನು ಯಾವಾಗ ನೋಡಿದ, ದಾರಿಕೆ ಕಣ್ಣಾಗಿ ಇಟ್ಕೊಂಡು ಒಳ್ಳಾಕಿದ್ದ. ಅವನು ಮಗನ ಯಾವಾಗ ನೋಡಿದ್ದು, ನನ್ನ ಮಗ ಇಂಥವಾದ ತಿಳ್ಕೊಂಡು ಹೊಟ್ಯಾಗ ಖಾರ ಕಸಿದಂಗಾಗಿ ಬಿಕ್ಕಿ ಬಿಕ್ಕಿ ಅವು ಒಳಾಕೈತ್ಲು. ಅವಾಗ ಹುಡುಗನ ಒಳಾಕೈದ್ದ. ಅವಾಗ ಇವನು ಮಾತಾಡೋಲ್ಲ, ಆಕಿನೂ ಮಾತಾಡೋಲ್ಲ. ಕೊನೆಗೆ ಎಲ್ಲಿಗೆ ಬಂತು ಅಂತಂದ್ರೆ ಅವ್ರವ್ ಅಂದ್ಲು. ಯಾಕಂದ್ರೆ ತಾಯಿ ಕಳ್ಳ ಭಾಳ ಶ್ರೇಷ್ಠ ಇರ್ತೈತಿ. ಮಗ ಬೇಕಾದ ತಪ್ಪು ಮಾಡಿದ್ರು ಸಹಿತ ತಾಯಿ ಕಳ್ಳ ಭಾಳ ಶ್ರೇಷ್ಠ ಇರ್ತೈತಿ, ಅಪ್ಪನ ದಾಟಿರಂಗಿಲ್ಲ. ಮತ್ತೆ ಅವನ ಏನಂದು, ಅಲ್ಲೋ ಮಗನ ಬಿಕ್ಕಿ ಬಿಕ್ಕಿ ಅಳ್ತಿ, ಮತ್ತ ಯಾಕೆ ಅಳ್ತಿ ಅಂತ ಕೇಳಿ, ಯಾಕೆ ಅಳ್ತಿ ಅಂತ ಕೇಳಿದ್ಲ. ಮತ್ತು ಅಳ್ಳಾರ್ದ ಏನು ಮಾಡ್ಲಿವ ಅಂದ ಹುಡುಗ. ಅಳ್ದಾರ ಏನು ಮಾಡ್ಲಿ ಆ ಹುಡುಗ ಏನಂದ, ಇರ್ಲಿ ನನಗೊಂದು ಸಂಶಯ ಬಂದೈತಿ, ಒಂದು ಮಾತು ಕೇಳ್ತೀನಿ ಹೇಳ್ತೇನಂದ. ಕೇಳಂದ, ನನಗೆ ಕೊಳ್ಳಿಗೆ ಪಾಶಿ ಬರ್ಲಾಕ ಯಾರ ಕಾರಣ ಅಂತ ಹುಡುಗ ಕೇಳಿದ. ಇವತ್ತು ನನ್ನ ಜೀವ ತೆಗ್ಯಾಕ ನ್ಯಾಯಾಲಯದೊಳಗ ಯಾರ ಕಾರಣ ಅಂತ ಕೇಳಿದಾಗ ಅವರ ಒಂದು ಮನೆ ತುಡುಗು ಮಾಡಿದಿ ಅದು ನಿನಗಲ್ಲ ಆಕೆ ಅಂದ. ಹುಡುಗಂದ, ನಾ ಕಾರಣ ಅಲ್ಲ ಅಂದ. ನಾ ಕಾರಣ ಅಲ್ಲ, ಮತ್ತೆ ಯಾರ? ನೀನ ಅಂದ. ಹೌದು, ಇವತ್ತು ನನ್ನ ಕೊಳೆಗೆ ಪಾಶಿ ಬರ್ಲಾಕ ಯಾರ ಕಾರಣ ಅಂದ್ರೆ ನೀನ ಕಾರಣ. ಹೌದು, ಯಾಕಂದ? ಅವತ್ತು ನಾನು ಅಂಗಡಿಗೆ ಬಂದಿದ್ನಿ, ಕಾಡಿ ಬೇಡಿ ಏನೋ ಬೇಡಿದ ಸತಿ ಕೊಡ್ಲಿಲ್ಲ. ಚಾಕ್ಲೇಟ್ ತುಳು ಮಾಡ್ಕೊಂಡು ಮನೆಗೆ ಬಂದು ಆ ಅಂತ ಬಾಯಿ ತೆಗೀನಿ, ಬಾಯಾಗ ಚಾಕ್ಲೇಟ್ ಹಾಕಿನಿ, ಭಾಳ ರುಚಿ ಐತೆ ಅಂದಿ. ಏನಂದೇವ ನೀ? ಏನ್ ಒಳ್ಳೆ ಕೆಲಸ ಮಾಡಿದೆವೋ ಅಂತ ಏನಂದಿದ್ಯಾ? ಅದಕ್ಕೆ ಚಲೋ ಕೆಲಸ ತಿಳ್ಕೊಂಡು ನಾ ತುಡುಗು ಮಾಡೀನಿ. ಆ ತುಡುಗು ಮಾಡಿನ ಸಲ ಇವತ್ತು ನನಗೆ ಪಾಸಿ ಕೊಳ್ಳಿಗೆ ಬಂದ ತಿಳ್ಕೊಂಡು ಹುಡುಗಿ ಹೇಳಿದ್ರು.